ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಚಿದಂಬರ ಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಗ್ರೀ ಕಮಲದ್ವಂದ್ವಂ ತಾಪತ್ರಯ ನಿವಾರಕಂ ಶಾಂತೇಕ ಪದದಂ ದೇವಂ ಸಿದ್ಧಾರೂಢಂ ಅಹಂ ಭಜೆ. ಪ್ರಾತಸ್ಮರಣೀಯ ಸದ್ಗುರುನಾಥನಿಗೂ ಜಗತ್ ಕಲ್ಯಾಣಕರ್ತಗಳಾಗಿರ್ತಕ್ಕಂತಹ ಅದ್ವೈತ ಸಾರ್ವಭೌಮ ಜ್ಞಾನ ಚಕ್ರವರ್ತಿ ಸಿದ್ಧಾರೂಢ ಸಕಲ ಮತೋದ್ಧಾರಕ ಸಿದ್ಧಾರೂಢ ಸದ್ಗುರುವಿನ ದಿವ್ಯ ಚರಣಾರವಿಂದಗಳಿಗೆ ಶತಕೋಟಿ ದೀರ್ಘ ದಂಡ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಪ್ರಥಮೋ ಶಂಕರಾಚಾರ್ಯ, ದ್ವಿತೀಯೋ ನಿಜಗುಣಾರ್ಯ, ತೃತೀಯೋ ಸಿದ್ಧಾರೂಢ, ಚತುರ್ಥೋ ಶಿವಪುತ್ರೇಶ್ವರ. ಅದ್ವೈತ ಸಾಮ್ರಾಟರಾಗಿರ್ತಕ್ಕಂಥ ಈ ಚತುರ ಚತುರ್ಮುಖ ಬ್ರಹ್ಮಾದಿಗಳನ್ನು ಸ್ಮರಣೆ ಮಾಡುತ್ತಾ, ಅದ್ವೈತ ಜ್ಞಾನದಲ್ಲಿ ಇವತ್ತು ಅಪರೋಕ್ಷ ಅನುಭವಿಗಳಾಗಿರುವಂಥ ನಿಜವನ್ನರುವ ನಿಜಗುಣಿಯ ಶಾಸ್ತ್ರವನ್ನು ನಿಜದೊಳ ಮನಮುಣುಗಿ ನಿಜದಂಪೆಳೆದ ನಿತ್ಯ ಸುಜನರಿಗೆ ನಮಿಪೇನು ಅದ್ವೈ ಅದ್ವೈತ ತತ್ವವನ್ನು ಸಿದ್ಧಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಸದ್ಗುರುವೇ ನಿನಗಾರು ಸರಿಯಿಲ್ಲ, ಬದ್ಧನಿಗೆ ಬುದ್ಧಿಗೊಡು ಬಿದ್ದು ಬಿಡುವೆ ಸಿದ್ಧ ಚರಣಕ್ಕೆ. ಓಂ ತತ್ಸತ್ ಶ್ರೀ ಸದ್ಗುರು ಪರಬ್ರಹ್ಮನೇ ನಮಃ. ಅಪರೋಕ್ಷ ಅನುಭವಿಗಳಾಗಿರುವ ಶ್ರೀಮನ್ ನಿಜಗುಣರು ಅತ್ಯಂತ ನಮಗೆ ನಮಗೆ ತಿಳುವಂಥ ಒಂದು ಮಾತನ್ನು ಹೇಳ್ತಾರೆ. ಯಾವುದು ಅಂದರೆ, ಅಜ್ಞಾನಿ ಅಲ್ಲವೇ ನೀನು ಶಿವನೇ, ಸುಜ್ಞಾನಿ ಎಂದು ನುಡಿವರೇ? ಎರಡು ಪ್ರಶ್ನೆಗೆ ಉತ್ತರ, ಚೈತನ್ಯ ರೂಪನಾಗಿದ್ದು ನೀನು ಈ ಜಡ ಪಂಚಭೂತ ದೇಹ ನೀನೆಂಬೆ, ಪೂತ ನಿರ್ಮಲ ನಿಜ ತತ್ವಮಯನಾಗಿ ದೂರಿಗೀಡಾಗಿ ಬಳಲುವೆ. ಏ ಅಜ್ಞಾನಿ ಅಲ್ಲವೇ ನೀನು? ಮನುಷ್ಯರನ್ನ ಕುರಿತು ಹೇಳ್ತಾರೆ ನಿಜಗುಣರು, ಅಪ್ಪ ನೀನು ಅಜ್ಞಾನಿ ಅಂತೇನು? ಅಜ್ಞಾನಿಯೂ ಅಲ್ಲ. ಸುಜ್ಞಾನಿ ಅಂತಾರೇನು? ಸುಜ್ಞಾನಿ ಅಲ್ಲ. ಯಾಕ ಅಲ್ಲ? ನೀರೇ ಚೈತನ್ಯದಿ, ಆದ್ರೆ ಈ ದೇಹ ನಾನಂತಿ. ಹೆಂಗಾದ್ರೂ ವಿಚಾರ ಕೇಳು. ಸಂಪರ್ಕ ಹಿಂಗೈತಲ್ಲ, ಸಂಸ್ಕಾರ ಹಿಂಗೈತಲ್ಲ, ಅದೇನ ಹತ್ತು ಹೆಣ್ಮಗಳೊಳಗೆ ಒಬ್ಬ ಗಂಡ್ಮಗ ಇರಬಾರ್ದು, ಹತ್ತು ಗಂಡಸರೊಳಗೆ ಒಬ್ಬ ಹೆಣ್ಮಗಳಿರ್ಬಾರ್ದು. ಯಾಕಂದ್ರೆ ಅದು ಸಂಸ್ಕಾರ ಬಲ. ಹಾಗಾಗಿ ಹತ್ತು ಹೆಣ್ಮಗಳೊಳಗೆ ಒಬ್ಬ ಗಂಡಸು ಮಗ ಇದ್ದ. ಇದನ್ನ ಯಾಕೆ ಹೇಳಕ್ಕಂದ್ರೆ, ನೀ ಚೈತನ್ಯದ ತಿಳ್ಕೊಂಡಿಲ್ಲ, ಬೇರೆ ಸಂಸ್ಕಾರದಿಂದ ದೇಹ ಸಂಗ ಮಾಡಿ. ದಿನಾಲೂ ಹಾಲು ಮೊಸರ ಮಾರ್ಕೊಂಡ್ ಬರ್ತಿದ್ರು ಅವರು. ಹೋಗುದು ಬರುದು ಬಹಳ ರೂಢ ಇತ್ತು. ಹತ್ತು ಹೆಣ್ಮಕ್ಳಿಗೆ ಒಬ್ಬ ಗಂಡ್ಮಗ ಇದ್ದಲ್ಲ, ಅಕ್ಕ ತಂಗಿ ಕಾಕ ಮಾಮ ಎನ್ನ ಅಂತ ಹೆಣ್ಮಕ್ಳ ಮಾತಾಡಕತ್ತಿದ್ದ.
ದಿನಾಲೂ ಹೋಗು ಬರುವ ದಾರಿಯಲ್ಲಿ ಒಂದು ದೊಡ್ಡ ಹಳ್ಳಿತ್ತು. ಆ ಹಳ್ಳದೊಳಗ ಆ ನೀರು ಬರುವ ಸ್ಥಾನ ಹಳ್ಳದೊಳಗ ಆ ಹಾವು ಬತ್ತಪ್ಪ. ಅಲ್ಲೊಂದು ಮುಂದಿದ್ದ ಹೆಣ್ಮಗಳ ಸ್ತ್ರೀ ಧರ್ಮ ಪ್ರಕಾರವಾಗಿ ಆ ತಾಯಿ ಅಯ್ಯ ಅಣ್ಣ ಅಯ್ಯ ಅಕ್ಕ ಯಾರ ಗಂಡಸರು ಕರ್ರಿ, ಇದು ಹಾವು ಬತ್ತು ಅಂತ ಅನ್ಲಕ್ಕಿ. ಅವನು ಹಿಂದ ಇದ್ದ ಇವ, ಆಕಿ ಹಿಂದ ಇದ್ದ ಇವ ಗಂಡಸ ಕರೆ, ಪರಂತು ಹೆಣ್ಮಕ್ಳ ಗತೆ ಮಾತಾಡಿ ನಾನು ಹೆಣ್ಮಗಳು ಅಂತ ತಿಳ್ಕೊಂಡ್ಬಿಟ್ಟಿದ್ದ. ಹೆಂಗ ಹೌದಲ್ಲ ತಂಗಿ, ಅಯ್ಯೋ ಎಡ್ದಾಡ್ದತ್ತ ಕರಿನಾಗ್ರ ಯಾರನ್ನ ಗಂಡಸರ್ ಕರ್ರಿ ಅಂದಿವ. ಗಂಡಸನ ಹಿಂಗ ಅನ್ಸೋದು ನಮ್ಮ ರಘುಣಂತ ಒಬ್ಬ ಗಳೆ ಹೊಡಕತ್ತಿದ್ದಪ್ಪ ಮಗ್ಗಲ ಅಲ್ಲೇ. ಯಾವ ಕೇಳ್ದ, ಎಲ್ಲಿ ಈ ಮೌ ನೀ ಗಂಡಸಿದ್ದು ಗಂಡಸನ ಕರಿ ಅಂತೆಲ್ಲಿ ಅಪ್ಪ, ಗಂಡಸನ ಕರಿಯ ಗಂಡಸನ ಕುಲಕ್ಕೆ ಬಸ್ಟಾಕಾರ ನೀನು. ಯಾಕ ಅಂದ್ರ ನೀ ಗಂಡಸಿದ್ರು ಗಂಡಸನ ಕರಿಯತಿ, ಹಾ ಬಡ್ಯಾಕ ನಿನಗೆ ಆಗೋದಿಲ್ಲ ಅಂತ ನೀನು ಗಂಡಸಿದ್ರು ಗಂಡಸನ ಕರಿ ಅಂತ ಯಾಕತಿ ಅಂತಂದ್ರ ನೀ ಚೈತನ್ಯ ರೂಪದಿ ಕರೆ, ಈ ಜಡಪಂಚಭೂತ ದೇಹ ನೀ ಅಂತೀಯಲ್ಲ, ಅದಕ್ಕಾಗಿ ಅವನು ಬಡ್ದ ಅವನ ನಡ ನಡ ಮುರಿದತ್ತ ಹಾವಿನ ಹೊಡಿಲಿಲ್ಲ ಅವ. ಆ ತಾತ್ಪರ್ಯ ಏನಪ್ಪ, ಚೈತನ್ಯ ನೀ ಅದಿ, ಜಡಪಂಚಭೂತ ದೇಹ ನಾನು, ಈ ಮಲಮೂತ್ರ ಗಾತ್ರವನ್ನು ಕೂಡಿಕೊಂಡಿರ್ತ ಪಂಚಭೌತಿಕ ದೇಹ ನಾನು ಅಂತ ತಿಳ್ಕೊಂಡು ಕುಂತೀಯಲ್ಲ, ನಾನಲ್ಲದ ಹೌದನ್ನ ಕಾಲನ್ನಕತ್ತಿ, ಆಲನಕ್ಕೆ ಹೌದನ್ನಕತ್ತಿ. ಹೌದು ಅಲ್ಲ ನಡು ಸಾಕ್ಷಿಯಾಗಿರ್ತಕ್ಕಂಥದ್ದು ಯಾವುದು? ಚೈತನ್ಯ. ನೀನು ಚೈತನ್ಯ ರೂಪನಾಗಿದ್ದು ಜಡ ಪಂಚಭೂತ ದೇಹ ನೀನೆಂಬೆ, ಭೂತ ನಿರ್ಮಲ ನಿಜ ತತ್ವಮಯನಾಗಿ ದೂರಿಗೀಡಾಗಿ ಬಳಲುವೆ. ಏ ಅಜ್ಞಾನಿ ಅಲ್ಲವೇ ನೀನು ಜೀವನೇ, ಸುಜ್ಞಾನಿ ಎಂದು ನುಡಿವರೇ ಚೈತನ್ಯ ರೂಪ. ಹಾಗಾಗಿ ಏನಾಗ್ಯದ ಅಂತಂದ್ರೆ ಅದು ಸಂಘ ಕುರಿ ಸಂಘ ಮಾಡಿತ್ತಂತ ಹುಲಿ. ಹುಲಿ ತುಂಬ ಗರ್ಭಿಣಿಯಾಗಿತ್ತು. ಹುಲಿ ಇನ್ನೇನು ಬೇಟೆ ಆಡ್ಬೇಕಂತೇಳಿ ಒಂದು ಕುರಿ ಕುರಿಯನ್ನು ಇದು ಮಾಡೋಳಗನ ಜಿಗುರೊಳಗನ ಆ ಕಸ್ಕೂಸ ಪ್ರಸವ ಅದಕ್ಕೂ ಹುಲಿ ಮರಿ ಬಿತ್ತು ಭೂಮಿಗೆ. ಆ ಹುಲಿ ಮರಿ ಏನು ಮಾಡ್ತಿದ್ದು, ಕುರಿ ಕೂಡ ಬ್ಯಾ ಅಂತ ಅದ್ರದ್ದು ಹುಲ್ಲ ಇದು ಮಾಡುದು, ಅದನ್ನ ಏನು ಮಾಡಕತ್ತೀವಿ. ಹಂಗಾಗಿ ನಿಜವಾಗಲೂ ಹಂಗೆ ಬತ್ತಪ್ಪ. ಏನು ಬತ್ತು, ನಿಜವಾಗಲೂ ಹುಲಿ ಬತ್ತು. ಬಂದ ಕೂಡಲೇನ ಎಲ್ಲರೂ ಓಡಾಕತ್ತೀರಿ, ಇದು ಓಡಿ ಏ ನೀ ಕುರಿ ಅಲ್ಲೋ ಅನ್ನಕತ್ತದ ಹುಲಿ. ಯಾಕಲ್ಲ ನೋಡಪ್ಪ, ಅವೆಲ್ಲ ಓಡೋಲಕ್ಕ ಕುರಿ, ನೀನು ನನಗತ್ತೇದಿ ನೋಡು, ನಿನಗೂ ಪಟ್ಟಿ ಪಟ್ಟಿ ಅದಾವ, ನಿನಗೂ ಮೀಸೆ ಅದಾವ, ಬಾ ಇಲ್ಲ ಅಂತ ನೀರಿನ ನೆರಳಿಗೆ ಸರೋವರಕ್ಕಿಂತ ಕೆರೆಗೆ ಬತ್ತಪ್ಪ. ಕೆರೆ ಬಳಕ ಆಲದ ಗಿಡ ಇತ್ತಪ್ಪ. ಆಲ ಗಿಡದತ್ತೆ ನೀರಿನ ನೀರು ತಿಳಿದ್ವಪ್ಪ. ಅಲ್ಲಿ ಹೋಗಿ ನೋಡ, ನೀನು ನನ್ನಂಗದಿ, ನೀನು ನನ್ನಂಗದಿ, ನಾನು ನಿನ್ನಂಗದಿ, ನೀನು ಹುಲಿ ಇದಿ, ನಾನು ಹುಲಿ ಇದ್ದೀನಿ, ಹಂಗೆ ನೀನು ಚೈತನ್ಯದಿ, ನಾನು ಚೈತನ್ಯದಿ, ಹೊಡಿ ಗುಡುಗ ಅಂತಂತವ.
ಅವಾಗ ಕುರಿ ಸಂಘ ಮಾಡಿದ್ದಕ್ಕಾಗಿ ಆ ಹ್ಯಾಂಗ ಹುಲಿ ನಾನು ಕುರಿ ಅಂತ ತಿಳ್ಕೊಂಡಿತ್ತು, ಹ್ಯಾಂಗೆ ಹೆಣ್ಮಗಳ ಸಂಘ ಮಾಡಿ ಗಂಡ್ಮಗ ನಾನು ಹೆಣ್ಮಗಳಂತ ತಿಳ್ಕೊಂಡೇನೋ ಹಂಗೆ ನಾ ಜೀವ ಸ್ವರೂಪರು ಶಿವಸ್ವರೂಪರೇ ಇದ್ದು ನಾವು ಜೀವ ಸ್ವರೂಪರಾಗಿಯಪ್ಪ. ಚೈತನ್ಯ ರೂಪನಾಗಿದ್ದು ನೀನು ಜಡಪಂಚಭೂತ ದೇಹ ನೀನೆಂಬೆ ಭೂತ ನಿರ್ಮಲ ನಿಜತತ್ವಮಯನಾಗಿ ದೂರಿಗೀಡಾಗಿ ಬಳಲುವೆ. ಏ ಅಜ್ಞಾನಿ ಅಲ್ವೇ ನೀನು ಜೀವನೇ ಸುಜ್ಞಾನಿ ಎಂದು ನುಡಿವರೇ. ಅದಕ್ಕೆನ್ನದು ಚಿತ್ತೊಂದೇ ಅದು ಗುರು ಶಂಭುಲಿಂಗವೆಂದು ಉತ್ತಮ ಶ್ರುತಿ ಸಾರುತ್ತಿಹುದು. ಮತ್ತೆ ನೀನು ಓರ್ವನಲ್ಲದೆ ಬರಿದೆ ಮೋಹಿಸುತ್ತಿರ್ಪೆ ಈ ನಾಮ ರೂಪವನು. ಅಜ್ಞಾನಿ ಅಲ್ಲವೇ ನೀನು ಜೀವನೇ ಸುಜ್ಞಾನಿ ಎಂದು ನುಡಿವರಿ ಅಂತ ನಾವು ನೀವೆಲ್ಲ ಚೈತನ್ಯ ರೂಪದ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನ.